ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಂದಕುಮಾರ್ ಅವರು ಅವರ ಇಡೀ ಕುಟುಂಬದ ಜೊತೆ ಮಾಧವಂಗೆ ಹೆಣ್ಣೋಡು ಶಾಸ್ತ್ರಕ್ಕೆ ಅಂತ ಬರ್ತಾರೆ. ಬಟ್ ಇಲ್ಲಿ ಏನಪ್ಪಾ ಇದು, ಆಲ್ರೆಡಿ ಎರಡನೇ ಮಗನ ಮದುವೆ ಆಗಿದೆ ಅಂತ ಹೆಣ್ಣಿನ ಕಡೆಯವರು ಅಪ್ಪ ಅಮ್ಮ ಕೇಳಿದಾಗ ಅದು ಅವರಿಬ್ರು ಪ್ರೀತಿ ಮಾಡ್ತಿದ್ರು. ಇಲ್ಲಿ ಮಾಧವನ್ ಜಾತಕ ಸರಿ ಇರಲಿಲ್ಲ, ಅದಕ್ಕೋಸ್ಕರನೇ ಅವ್ರ ತಂದೆ ಕಡೆಯಿಂದ ತುಂಬ ಒತ್ತಡ ಆಯಿತು, ಹಾಗಾಗಿ ಅವರಿಬ್ರು ಮದುವೆ ಮಾಡಿಸ್ಬಿಟ್ವಿ ಅಂತ ಗಿರಿಜಮ್ಮ ಹೇಳ್ತಾರೆ. ಬಟ್ ಇಲ್ಲಿ ತದನಂತರ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಇದು ಹೆಣ್ಣನ್ನ ಅಪ್ಪ ಅಮ್ಮಂಗೆ. ಹಾಗಾಗಿ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ನಿಮಗೆ ಮದುವೆ ಮಾಡಿಕೊಡೋದಿಲ್ಲ ನಮ್ಮ ಮಗಳನ್ನ ಅಂತ ಹೇಳ್ತಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ರ, ನಿಶ್ಚಿತಾರ್ಥ ಇಟ್ಕೊಂಡು ಬಿಡೋಣ, ನಮ್ಮ ಸುಂದರಂದು ಕೂಡ ನಿಶ್ಚಿತಾರ್ಥ ಒಟ್ಟಿಗೆ ಮಾಡೋಣ ಅಂತ ಹೇಳಿ ನಂದಕುಮಾರ್ ಅವರು ಹೇಳಿದಾಗ, ಹೇಳ್ತಿದೀವಲ್ವ ನಮ್ಮ ಸಂಬಂಧಿಕರು ಆಮೇಲೆ ಆಡ್ಕೋತಾರೆ, ಎರಡನೇ ಮಗನ ಮದುವೆ ಆಗಿದೆ, ಇವನ್ಗೇನು ದೋಷ ಆಯಿತು, ಇಂಥವ್ನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ ಅಂತ ದಯವಿಟ್ಟು ಬೇಡ ಅಂದಾಗ ಇಲ್ಲಿ ಗಿರ್ಜಮ್ಮ ನಂದಕುಮಾರ್ ಕನ್ವಿನ್ಸ್ ಮಾಡ್ತಾರೆ. ಬಟ್ ಆದರೂ ಕೂಡ ಕನ್ವಿನ್ಸ್ ಆಗೋದಿಲ್ಲ. ಇದರಿಂದ ನಂದಕುಮಾರ್ ಮನೆಗೆ ಬರ್ತಿದ್ದಾಗೆ ನೋಡಿದ್ರ ನಿಮ್ಮಿಬ್ಬರಿಂದ ಮಾಧವನ್ ಬದುಕು ಹೇಗಾಯಿತು ಅಂತ ಹೇಳ್ದೆ ಕೇಳದೆ ಮದುವೆ ಆಗಿ ಬಂದ್ಬಿಟ್ಟು ಇಬ್ರು ಸಂಸಾರಕ್ಕೂ ಕೂಡ ಇಬ್ರು ಫ್ಯಾಮಿಲಿಗೂ ನೋವು ಕೊಟ್ರಿ. ನನ್ನ ಹತ್ರ ಹೇಳದಿದ್ರೆ ಏನೋ ಆಗ್ತಿತ್ತು, ಅದನ್ನ ಬಿಟ್ಟು ಹೇಳ್ದೆ ಕೇಳದೆ ಮದುವೆ ಮಾಡ್ಕೊಂಡು ಬಂದ್ರಿ, ಇವತ್ತು ಮಾಧವನ ಮದುವೆಗೆ ಹೇಗೆಲ್ಲ ತೊಂದರೆ ಆಗ್ತದೆ ನೋಡಿ ಅಂತ ನಂದಕುಮಾರ್ ಬೈತಾರೆ. ಈ ಕಡೆ ನಮಗೆ ನಿಜವಾಗ್ಲೂ ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿ ಮೀನಾ ಮತ್ತೆ ಕೇಶವ ಹೇಳಿದ್ರು ಕೂಡ ನಂದಕುಮಾರ್ ಅವರು ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಮಾಧವ ಕೇಶವ ಮತ್ತೆ ಮೀನಾ ಹತ್ರ ಬಂದಿದ್ದೆ, ದಯವಿಟ್ಟು ಅಪ್ಪನಿಗೆ ಕೋಪ ಬಂದಿದೆ, ಅಪ್ಪ ಬೇಜಾರು ಮಾಡ್ಕೊಂಡಿದ್ದಾರೆ, ನನ್ನ ಮದ್ವೆಗೆ ಪ್ರಾಬ್ಲಮ್ ಆಗ್ತದೆ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ, ಹಾಗಾಗಿ ಅವ್ರು ಆ ರೀತಿ ಮಾತಾಡಿದ್ರು, ಬೇಜಾರು ಮಾಡ್ಕೋಬೇಡಿ ಅಂದಾಗ ನಿನಗೆ ನಾವು ಸಮಾಧಾನ ಹೇಳ್ಬೇಕು, ನೀನೇ ನಮ್ಮ ಹತ್ರ ಸಮಾಧಾನ ಮಾಡ್ತಿದ್ಯಲ್ಲ ಅಣ್ಣ ಅಂತ ಕೇಶವ ಹೇಳಿದಕ್ಕೆ ನನಗೆ ಬೇಜಾರಿರೋದು ಅಪ್ಪ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅಷ್ಟೇ, ಖಂಡಿತ ಏನೂ ಕೂಡ ನನಗೆ ಬೇಜಾರಿಲ್ಲ ಅಂತ ಹೇಳ್ತಾರೆ ಮಾಧವ. ನಿಜವಾಗ್ಲೂ ನೀವು ರಿಯಲಿ ಗ್ರೇಟ್, ನಿಮಗೆ ಒಳ್ಳೆ ಹುಡುಗಿನೇ ಸಿಗ್ತಾಳೆ, ಖಂಡಿತ ಇವರಲ್ಲ ಇನ್ನೊಬ್ರು ಸಿಕ್ಕೇ ಸಿಗ್ತಾರೆ ಅಂತ ಮೀನಾ ಹೇಳ್ತಾರೆ. ತದನಂತರ ಇದ್ದ ಕಡೆನ ಅಮ್ಮನ ನೋಡೋದಕ್ಕೆ ಹುಡುಗ ಬಂದಿದ್ದಾನೆ. ಹುಡುಗನ ಹತ್ರ ಅಮ್ಮ ಹೋಗಿದ್ದೆ, ನಂಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ ತಕ್ಷಣ ಶಾಕ್ ಆಗುತ್ತೆ ಹುಡುಗ. ಬಟ್ ಅಮ್ಮ ಬಂದಿದ್ದೆ, ಅವಳಿಗೆ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಈ ರೀತಿ ಮಾತಾಡ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ಕನ್ವಿನ್ಸ್ ಮಾಡಿಬಿಡ್ತಾರೆ. ತದನಂತರ ಇಲ್ಲಿ ಸಿದ್ದು ಅಮ್ಮನ ಟ್ರ್ಯಾಪ್ ಮಾಡಿ ಮದುವೆ ದಿನ ಓಡಿಸ್ಕೊಂಡು ಹೋಗಿದ್ದೆ, ಅವಳ ಚಿನ್ನ ಒಡವೆ ಎಲ್ಲನೂ ಕೂಡ ಕತ್ಕೊಂಡಿದ್ದೆ, ಅವಳಿಗೆ ಕೈ ಕೊಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಮನೆಗೆ ಬಂದದ ಡೆಲಿವರಿ ಬಾಯ್ ಆಗಿ ನೀನು ನಾನು ಓಡೋಗ್ಬಿಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವಲ್ಲಭನ ಹತ್ರ ಬೀಳ್ತಾನೆ ಸಿದ್ದು ಮತ್ತೆ ಅಮ್ಮು. ಬಟ್ ಮಾಸ್ಕ್ ಹಾಕೊಂಡಿರುವುದರಿಂದಾಗಿ ಇಲ್ಲಿ ವಲ್ಲಭನಿಂದ ತಪ್ಪಿಸ್ಕೋತಾರೆ. ಹಾಗಿದ್ರೆ ಅಮ್ಮು ಮತ್ತೆ ಸಿದ್ದು ಓಡಿ ಹೋಗ್ತಾರ, ಮದುವೆ ನಿಂತು ವಲ್ಲಭನ ಜೊತೆ ಅಮ್ಮ ಮದುವೆ ಹೇಗಾಗುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.